ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕೆಲವು ವಸ್ತುಗಳು ನಾವು ಅಡುಗೆ ಮನೆಯಲ್ಲಿ ಇಡೋದ್ರಿಂದ ಹಾಗೆ ಕೆಲವು ವಸ್ತುಗಳು ಖಾಲಿ ಆಗೋವರೆಗೂ ಬಿಡೋದ್ರಿಂದ ನಾವು annapurneshwari ಆಗ್ರಹಕ್ಕೆ ಗುರಿಯಾಗ್ತೀರಿ. ಇದರಿಂದ ಕ್ರಮೇಣ ಮನೆಯಲ್ಲಿ ರೇಷನ್ ಉಳಿಯಲ್ಲ. ನಾವು ಎಷ್ಟೇ ಅಡುಗೆ ಮಾಡಿದ್ರೂ ಹೊಟ್ಟೆ ತುಂಬಲ್ಲ. ಒಂದು ತಿಂಗಳಾಗುವಷ್ಟು ರೇಷನ್ ಐಟಮ್ಸ್ ತಂದಿಟ್ರೂ ಕೂಡ ಅದು ಒಂದು ವಾರಕ್ಕೋ 15 ದಿನಕ್ಕೋ ಖಾಲಿಯಾಗುತ್ತೆ. ದುಡ್ಡು ಯಾವ ರೀತಿ ಖರ್ಚಾಗ್ತಿದೆ ಅನ್ನೋದೇ ಗೊತ್ತಾಗಲ್ಲ. ಇಬ್ಬರು ತಿಂತಾ ಇದ್ರೂ ಕೂಡ 4-5 ಜನಕ್ಕೆ ಅಡುಗೆ ಮಾಡಿದಷ್ಟು ದಿನಸಿ ಐಟಮ್ಸ್ ಖರ್ಚಾಗುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ಕೇರ್ಲೆಸ್ ಮಾಡ್ದಿರಾ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಈ ವಿಡಿಯೋದಲ್ಲಿ ನಾವು ಅಡುಗೆ ಮನೆಯಲ್ಲಿ ಇಡಬಾರ್ದಂಥ ವಸ್ತುಗಳು ಯಾವುದು, ಹಾಗೆ ಯಾವ ವಸ್ತುಗಳು ಖಾಲಿ ಆಗೋಕ್ಕೂ ಮುಂಚೆ ನಾವು ತಂದಿಟ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಯಾವ ವಸ್ತುಗಳು ಅಕಸ್ಮಾತಾಗಿ ನಮ್ಮ ಕೈ ಜಾರಿ ಕೆಳಗೆ ಬಿದ್ದರೆ ಅದಕ್ಕೆ ಸೂಚನೆ ಏನು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ನಾವು ಇಡಬಾರ್ದಂಥ ವಸ್ತುಗಳಲ್ಲಿ ಮೊಟ್ಟ ಮೊದಲನೇದು ಪೊರ್ಕೆ. ತುಂಬಾ ಜನ ಪೊರಕೆನ ಅಡುಗೆ ಮನೆಯಲ್ಲಿ ಇಟ್ಕೋತಾರೆ. ಪೊರ್ಕೆ ಅಡುಗೆ ಮನೆಯಲ್ಲಿ ಇಟ್ಕೊಂಡ್ರೆ ಅನ್ನದ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆ ಹೆಚ್ಚಾಗುತ್ತೆ. ಎರಡನೇ ವಸ್ತು ಕನ್ನಡಿ. ಚಿಕ್ಕ ಕನ್ನಡಿ ಕೂಡ ಅಡುಗೆ ಮನೆಯಲ್ಲಿ ಅಪ್ಪಿತಪ್ಪಿನೂ ಇಟ್ಕೊಳ್ಳೋಕೆ ಹೋಗಬೇಡಿ. ಅಪ್ಪಿತಪ್ಪಿ ಬೆಂಕಿ ಪ್ರತಿಬಿಂಬ ಏನಾದರೂ ಈ ಕನ್ನಡಿಲಿ ಕಾಣಿಸ್ಕೊಂಡ್ರೆ ಅಡುಗೆ ಮನೆಯಲ್ಲಿ ಬೆಂಕಿ ಪ್ರಮಾದ ಸಂಭವಿಸುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಆರ್ಥಿಕ ಸಮಸ್ಯೆ ಕೂಡ ದಿನೇ ದಿನೇ ಬೆಳೀತಾ ಹೋಗುತ್ತೆ. ಇನ್ನು ಮೂರನೇ ವಸ್ತು ತೂತು ಬಿದ್ದಿರುವಂಥ ಪಾತ್ರೆಗಳು, ಅಂಕು ಡೊಂಕಾಗಿರೋ ಪಾತ್ರೆಗಳು, ಮುರಿದೋಗಿರುವಂಥ ಡಬ್ಬಿಗಳು ಇಟ್ಕೋಬಾರ್ದು. ಇದರಿಂದ annapurneshwari ಅನುಗ್ರಹ ಕಡಿಮೆ ಆಗುತ್ತೆ. ಇನ್ನು ನಾಲ್ಕನೇದು ಮೆಡಿಕಲ್ ಐಟಮ್ಸ್. ತುಂಬಾ ಜನ ವಯಸ್ಸಾಗಿರೋರಾಗಿರ್ಬೋದು ಅಥವಾ ಯಾರಾದರೂ ಆಗಿರ್ಬೋದು, ಅಡುಗೆ ಮನೆಯಲ್ಲಿ ಮಾತ್ರೆಗಳು, ಟಾನಿಕ್ಗಳು ಇಟ್ಕೊಂಡ್ರೆ ಕೈಗೆ ಈಸಿಯಾಗಿ ಸಿಗುತ್ತೆ ಅಂತ ಅಡುಗೆ ಮನೆಯಲ್ಲಿ ಇಟ್ಕೋತಾರೆ. ಆದ್ರೆ ಅಪ್ಪಿತಪ್ಪಿ ಕೂಡ ಈ ರೀತಿ ಔಷಧಗಳನ್ನ ಅಡುಗೆ ಮನೆಯಲ್ಲಿ ಇಟ್ಕೋಬಾರ್ದು. ಆ ರೀತಿ ಇಟ್ಕೊಂಡ್ರೆ ಆರೋಗ್ಯ ಸಮಸ್ಯೆಗಳು ಕಡಿಮೆ ಆಗೋದ್ರ ಬದಲು ಹೆಚ್ಚಾಗ್ತಾ ಹೋಗುತ್ತೆ. ಈಗ ಯಾವ ವಸ್ತುಗಳು ಖಾಲಿ ಆಗೋಕ್ಕೂ ಮುಂಚೆನೆ ತಂದಿಟ್ಕೋಬೇಕು ಅಂತ ನೋಡೋಣ. ಮೊದಲನೇದು ಉಪ್ಪು. ಯಾವಾಗಲೂ ಕೂಡ ಮನೆಯಲ್ಲಿ ಉಪ್ಪು ಖಾಲಿ ಆಗಬಾರ್ದು. ಎರಡನೇದು ಅರಿಶಿಣ, ಮೂರನೇದು ಗೋಧಿ ಹಿಟ್ಟು, ನಾಲ್ಕನೇದು ಅಕ್ಕಿ, ಐದನೇದು ಎಣ್ಣೆ. ಈ 5 ಪದಾರ್ಥಗಳು ಯಾವಾಗಲೂ ಕೂಡ ಮನೆಯಲ್ಲಿ ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕು.
ಇನ್ನು ಒಮ್ಮೊಮ್ಮೆ ನಮ್ಮ ಕೈಯಿಂದ ಅಕಸ್ಮಾತಾಗಿ ಕೆಲವು ವಸ್ತುಗಳು ಜಾರಿ ಕೆಳಗೆ ಬಿದ್ದೋಗ್ತವೆ. ಆ ರೀತಿ ಬಿದ್ದೋದಂಥ ವಸ್ತುಗಳು ನಮಗೆ ಕೆಲವು ಸೂಚನೆಗಳನ್ನ ಕೊಡುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತವೆ. ಆ ವಸ್ತುಗಳು ಯಾವುದು, ಅವು ಕೊಡುವಂತ ಸೂಚನೆಗಳು ಏನು ಅಂತ ಈಗ ನೋಡೋಣ. ನಾವು ಪೂಜೆ ಮಾಡುವಾಗ ನಮ್ಮ ಕೈಯಿಂದ ಜಾರಿ ಪೂಜೆಗೆ ಸಂಬಂಧಪಟ್ಟಂತ ಪ್ಲೇಟ್ ಅಂದ್ರೆ ಹೂವು, ಹಣ್ಣು, ನೈವೇದ್ಯ ಇಟ್ಕೊಂಡಿರ್ತೀವಲ್ಲ, ಆ ರೀತಿಯಾಗಿರುವಂಥ ಪ್ಲೇಟ್ ಯಾವ್ದಾದ್ರೂ ನಮ್ಮ ಕೈಯಿಂದ ಜಾರಿ ಕೆಳಗ್ ಬಿದ್ರೆ ನಮ್ಮ ಮೇಲೆ ದೇವರ ಅನುಗ್ರಹ ಕಡಿಮೆ ಆಗ್ತಿದೆ ಅಂತ ಅರ್ಥ. ಅಂತ ಸಮಯದಲ್ಲಿ ನಾವು ಇನ್ನಷ್ಟು ಹೆಚ್ಚು ಪೂಜೆಗಳು, ವ್ರತಗಳು ಮಾಡಬೇಕಾಗುತ್ತೆ. ದೇವರಿಗೋಸ್ಕರ ಸ್ವಲ್ಪ ಹೆಚ್ಚಿನ ಟೈಮ್ ಇಡಬೇಕಾಗುತ್ತೆ. ಒಂದು ವೇಳೆ ನೀವು ರುದ್ರಾಕ್ಷಿ ಅಥವಾ ಯಾವುದಾದ್ರೂ ಜಪಮಾಲೆ ಇಟ್ಕೊಂಡಿರ್ತೀರಿ. ನೀವು ಜಪ ಮಾಡುವಾಗ ಅಪ್ಪಿತಪ್ಪಿ ಆ ಮಾಲೆ ಏನಾದ್ರೂ ನಿಮ್ಮ ಕೈಯಿಂದ ಜಾರಿ ಕೆಳಗ್ ಬಿದ್ದೋದ್ರೆ ಆರ್ಥಿಕ ಸಮಸ್ಯೆಗಳು ನಿಮಗೆ ಶುರುವಾಗಲಿದೆ ಅಂತ ಅರ್ಥ. ಅಂತ ಟೈಮ್ನಲ್ಲಿ ನೀವು ನಿಮ್ಮ ಧ್ಯಾನ ಜಪಾನ ಸ್ವಲ್ಪ ಹೆಚ್ಚಾಗಿ ಮಾಡಿಕೊಂಡ್ರೆ ಆರ್ಥಿಕ ಸಮಸ್ಯೆ ಬರದಂತೆ ದೇವರು ಕಾಪಾಡ್ತಾರೆ. ಒಂದೊಂದ್ ಸಾರಿ ನಾವು ದೀಪ ಇಡೋವಾಗಿರ್ಬೋದು ಅಥವಾ ದೀಪ ತೊಳೆಯೋಕೆ ತಗೋಬೇಕಾದ್ರೆ ಆಗಿರ್ಬೋದು, ಯಾವಾಗ್ಲಾದ್ರೂ ಸರಿ ದೀಪ ನಮ್ಮ ಕೈಯಿಂದ ಜಾರಿ ಕೆಳಗ್ ಬಿದ್ದೋದ್ರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಹಾಗೂ ಅನಾರೋಗ್ಯ ಸಮಸ್ಯೆ ಬರೋದಕ್ಕೆ ಇದು ಸೂಚನೆ ಕೊಡುತ್ತೆ. ಅಂತ ಟೈಮಲ್ಲಿ ಸಂಜೆ ತಪ್ಪದಿರಾ ದೀಪ ಹಚ್ಚೋದನ್ನ ಮಾತ್ರ ಮರಿಬೇಡಿ. ಈ ರೀತಿ ಮಾಡೋದ್ರಿಂದ ದೀಪ ಕೈಜಾರಿ ಬಿದ್ದೋದಾಗ ಬಂದಂತ ದೋಷ ನಿಮಗೆ ತಟ್ಟದೇ ಇರುತ್ತೆ. ಇನ್ನು ದೀಪಕ್ಕೆ ಬಳಸುವಂತ ಎಣ್ಣೆ ಆಗಿರ್ಬೋದು ಅಥವಾ ಅಡುಗೆಗೆ ಬಳಸುವಂತ ಎಣ್ಣೆ ಆಗಿರ್ಬೋದು, ಕೂದಲಿಗೆ ಹಚ್ಚುವಂತ ಎಣ್ಣೆ, ಇತರೆ ಯಾವುದೇ ಎಣ್ಣೆ ಕೂಡ ನಿಮ್ಮ ಕೈ ಜಾರಿ ಕೆಳಗೆ ಬಿದ್ದೋದ್ರೆ ನಿಮ್ಮ ಸಾಲಗಳು ಬೆಳೆಯುತ್ತೆ ಅನ್ನೋದಕ್ಕೆ ಇದು ಸೂಚನೆ ಕೊಡುತ್ತೆ. ಅಂತ ಟೈಮಲ್ಲಿ ಪ್ರತಿದಿನ ಸಂಜೆ ತಪ್ಪದೆ ಎಳ್ಳೆಣ್ಣೆಯಿಂದ ಮನೆ ಬಾಗಿಲು ಮುಂದೆ ದೀಪ ಹಚ್ಚೋದು ಮರಿಬೇಡಿ. ಒಂದು ವೇಳೆ ಉಪ್ಪು ನಿಮ್ಮ ಕೈ ಜಾರಿ ಕೆಳಗ್ ಬಿದ್ದೋದ್ರೆ ಶುಕ್ರ ಹಾಗೂ ಚಂದ್ರನ ದಯೆ ನಿಮ್ಮ ಮೇಲೆ ಕಡಿಮೆ ಆಗ್ತಿದೆ ಅಂತ ಅರ್ಥ. ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಕಲಹ ಸೃಷ್ಟಿಯಾಗುತ್ತೆ ಅಂತ ಅರ್ಥ. ಇಂಥ ಟೈಮಲ್ಲಿ ಶುಕ್ರವಾರ ನೀವು ನೆನೆಸಿಟ್ಟಂತ ಉದ್ದಿನ ಬೇಳೆನ ಹಸುವಿಗೆ ತಿನ್ನಿಸ್ಬೇಕು. ಆಗ ಶುಕ್ರ ಹಾಗೂ ಚಂದ್ರನ ಅನುಗ್ರಹ ಸಿಗುತ್ತೆ. ಹಾಗೆ ದಾಂಪತ್ಯ ಜೀವನ ಕೂಡ ಚೆನ್ನಾಗಿರುತ್ತೆ. ಒಂದು ವೇಳೆ ಕುಂಕುಮ ಏನಾದ್ರೂ ನಿಮ್ಮ ಕೈ ಜಾರಿ ಕೆಳಗ್ ಬಿದ್ರೆ ಆ ಮನೆ ಯಜಮಾನನಿಗೆ ಯಾವುದೋ ಒಂದು ದೊಡ್ಡ ಸಮಸ್ಯೆ ಬರೋದಕ್ಕೆ ಇದು ಸೂಚನೆ. ಅಂತ ಟೈಮಲ್ಲಿ ನೀವು ಯಾವುದಾದ್ರೂ ದೇವಿ ಆಲಯದಲ್ಲಿ ಕುಂಕುಮಾರ್ಚನೆ ಮಾಡಿಸ್ಬೇಕು. ಈ ವಿಡಿಯೋ ನಿಮಗಿಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.